ನಮಸ್ಕಾರ ಸ್ನೇಹಿತರೆ, ಜನರಲ್ ಆಗಿ ಒಂದು ಮಾತನ್ನು ಆಗಾಗ ನಾವು ಕೇಳ್ತಿರ್ತೀವಿ, ಗಂಡಸಿನ ಸಂಬಳವನ್ನು ಎಷ್ಟು ಅಂತ ಕೇಳಬಾರ್ದು, ಅದೇ ರೀತಿ ಹೆಂಗಸಿನ ವಯಸ್ಸು ಎಷ್ಟು ಅಂತ ಕೇಳಬಾರ್ದು ಅಂತ ಹೇಳ್ತಾರೆ. ಯಾಕಾಗಿ ಗಂಡಸಿನ ಸಂಬಳ ಎಷ್ಟು ಅಂತ ಕೇಳಬಾರ್ದು, ಯಾಕಾಗಿ ಹೆಂಗಸಿನ ವಯಸ್ಸು ಎಷ್ಟು ಅಂತ ಕೇಳಬಾರ್ದು ಅಂದರೆ, ಒಬ್ಬ ಗಂಡಸಾದವನು, ಮನೆ ಯಜಮಾನನಾದವನು, ಅವನು ದುಡಿಯೋಕ್ಕೆ ಹೋಗ್ತಿದ್ದಾನಂದರೆ ಅವನ ದೇಹದಲ್ಲಿ ಕೊನೆಯ ಉಸಿರು ಇರುವವರೆಗೂ ಅವನ ದುಡಿದಂಥ ಸಂಪೂರ್ಣ ಹಣವನ್ನು ಆ ಕುಟುಂಬಕ್ಕೆ ಒಳ್ಳೆ ರೀತಿಯಲ್ಲಿ ಕೊನೆಯವರೆಗೂ ಮುಂದುವರಿಸ್ಕೊಂಡು ಹೋಗೋಕ್ಕೆ ಜವಾಬ್ದಾರಿಯುತವಾಗಿ ಪ್ರಾಮಾಣಿಕವಾಗಿ ಆ ದುಡ್ಡನ್ನು ಖರ್ಚು ಮಾಡ್ತಿರ್ಬೇಕಾದ್ರೆ, ಖರ್ಚು ಮಾಡ್ತಾರೆ ಅಂತ ಗೊತ್ತಾದ ನಂತರ, ಗೊತ್ತಾಗುವಾಗ, ಗೊತ್ತಾದ ಮೇಲೆ ಗೊತ್ತಾಗ್ತಿದೆ ಅಂದಾಗ, ಯಾಕೆ ಗೊತ್ತಿದ್ದೂ ಕೂಡ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಇದ್ದಾರೆ ಅಂತ ಗೊತ್ತಿದ್ದೂ ಕೂಡ ಯಾಕೆ ನೀನು ಎಷ್ಟು ದುಡಿತೀಯಾ, ನಿನ್ನ ಸಂಬಳ ಎಷ್ಟು ಅಂತ ಕೇಳಬೇಕು ಅನ್ನೋದೇ ಇದಕ್ಕೆ ಉತ್ತರ ಸ್ನೇಹಿತರೆ. ಸಾಮಾನ್ಯವಾಗಿ ಮದುವೆ ಆದಂಥ ಒಂದು ಮೂರು ತಿಂಗಳಲ್ಲೂ ಇಲ್ಲ ತಂದೆ ತಾಯಿಗೂ ಅಕ್ಕಪಕ್ಕದವ್ರಿಗೂ ರಿಲೇಟಿವ್ ಅವ್ರಿಗೂ ಎಲ್ಲರೂ ಕೂಡ ಒಬ್ಬ ಮನುಷ್ಯ ಹೇಗೆ ಅನ್ನೋದು ಕಂಡುಹಿಡಿಯೋಕ್ಕೆ ಒಂದು ಎರಡರಿಂದ ಮೂರು ತಿಂಗಳು ಇಲ್ಲ ಆರು ತಿಂಗಳು ಸಾಕು ಸ್ನೇಹಿತರೆ. ಕೆಲಸಕ್ಕೆ ಎಷ್ಟು ಗಂಟೆ ಹೋಗ್ತಾನೆ, ಕೆಲಸದಿಂದ ಎಷ್ಟು ಗಂಟೆ ಬರ್ತಾನೆ, ಕೆಲಸದಿಂದ ಬರುವಾಗ ಕುಡಿದು ಬರ್ತಾನ, ಇಲ್ಲ ಹೊರಗೆ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡೋಕ್ಕೆ ಹೋಗ್ತಾನ, ಇಲ್ಲ ಬೇರೆ ಏನಾದರೂ ಕೆಟ್ಟ ಚಟಗಳಿದೆಯಾ, ಇದೆಲ್ಲ ಸಾಮಾನ್ಯವಾಗಿ ಒಂದು ಆರು ತಿಂಗಳು ಒಂದು ವರ್ಷದೊಳಗೆ ಗೊತ್ತಾಗ್ಬಿಡುತ್ತೆ. ಯಾರಿಂದಲೂ ಏನು ಮುಚ್ಚಿಡೋಕ್ಕೆ ಸಾಧ್ಯವಿಲ್ಲ. ಇದೆಲ್ಲ ದಾಟಿ ಪ್ರಾಮಾಣಿಕವಾಗಿ ಅವರ ಜೀವನನ ನಡೆಸ್ಕೊಂಡು ಹೋಗ್ತಿದ್ದಾರೆ, ಅವರ ಜವಾಬ್ದಾರಿಯನ್ನು ಅವರು ನಿರ್ವಹಿಸ್ಕೊಂಡು ಹೋಗ್ತಿದ್ದಾರೆ ಅಂತ ಗೊತ್ತಾದ ನಂತರ ಆ ಆ ಯಜಮಾನನ ಹತ್ರ, ಆ ಗಂಡಸ ಹತ್ರ ನೀನು ಎಷ್ಟು ದುಡಿತೀಯ ಅಂತ ಕೇಳಬಾರ್ದು ಅನ್ನೋ ಒಂದು ಮಾತಿದೆ ಸ್ನೇಹಿತರೆ. ಇದಕ್ಕಾಗಿ ಕೇಳಬಾರ್ದು ಅಂತ, ಸರಿಯಾಗಿ ಇದ್ದಾರೆ ಅಂತ ಗೊತ್ತಾದ ನಂತರ ಯಾಕೆ ಕೇಳಬೇಕು ಅನ್ನೋ ವಿಚಾರವೇ ಗಂಡಸಿನ ಸಂಬಳ ಎಷ್ಟು ಅಂತ ಕೇಳಬಾರ್ದು ಅಂತ ಹೇಳ್ತಾರೆ. ಅದೇ ಹೆಂಗಸಿನ ವಯಸ್ಸು ಯಾಕೆ ಎಷ್ಟು ಅಂತ ಕೇಳಬಾರ್ದು ಅಂದರೆ, ಹೆಂಗಸಾದವರು ಹುಡುಗಿಯಿಂದ ಹಿಡಿದು ಚಿಕ್ಕ ಹುಡುಗಿಯಿಂದ ಹಿಡಿದು ಕೊನೆಯವರೆಗೂ ಕೂಡ ಅವರು ಆ ಕುಟುಂಬಕ್ಕೋಸ್ಕರ ಅವರ ಜೀವನವನ್ನೇ ದಾರಿ ಇಡ್ತಾರೆ ಸ್ನೇಹಿತರೆ. ಮದುವೆಯಾಗಿ ಬಂದ ನಂತರ ಹೆಂಡತಿ ಆದವಳು ಹೆಂಡತಿ ಆದಂಥ ತಾಯಿ ಆಗ್ತಾಳೆ, ಅಜ್ಜಿ ಆಗ್ತಾಳೆ, ಏನೇ ಆದರೂ ಕೂಡ ಆ ಕುಟುಂಬಕ್ಕೋಸ್ಕರ ತನ್ನ ಜೀವನದ ಸರ್ವಸ್ವವನ್ನೇ ಆ ಕುಟುಂಬದ ಕೆಲಸಕ್ಕಾಗಿ, ಆ ಮನೆಯಲ್ಲಿರುವ ಪ್ರತಿಯೊಬ್ಬರ ಹಾರೈಕೆಗಾಗಿ ಅವರು ದುಡಿತಾರೆ. ಅವರು ದುಡಿಬೇಕಾದ್ರೆ ಆ ವಯಸ್ಸಿನ ಮಿತಿ ಇರಲ್ಲ, ವಯಸ್ಸಿನ ಏರುಪೇರುಗಳಲ್ಲಿ ಯಾವುದೇ ವಯಸ್ಸಿನಲ್ಲೂ ಕೂಡ ಅಷ್ಟೇ ಆ ಹೆಂಗಸಾದವಳು ಕೆಲಸವನ್ನು, ಅವಳ ಜವಾಬ್ದಾರಿಯನ್ನು ಅವರು ನಿರ್ವಹಿಸೇ ನಿರ್ವಹಿಸ್ತಾರೆ ಅವರ ಕೊನೆ ಉಸಿರು ಇರುವವರೆಗೂ ಕೂಡ. ಅವರ ಕೊನೆ ಉಸಿರು ಇರುವವರೆಗೂ ಕೂಡ ಅವರ ಜವಾಬ್ದಾರಿಯನ್ನು, ಆ ಮನೆಯ ಜವಾಬ್ದಾರಿಯನ್ನು, ಮನೆಯ ವಾತಾವರಣವನ್ನು ಹೇಗಿದ್ರೂ ಕೂಡ ಅದನ್ನು ಸರಿದೂಗಿಸ್ಕೊಂಡು ಆ ಕುಟುಂಬವನ್ನು ಆ ಹೆಂಗಸಾದವಳು, ಆ ತಾಯಿಯಾದವಳು, ಆ ಹೆಂಡತಿಯಾದವಳು, ಅವಳ ಮಗಳಾದವಳು, ಸೊಸೆಯಾದವಳು, ಯಾರೇ ಆಗಿರ್ಬೋದು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ ಅಂದಾಗ ನಿಮಗೆ ವಯಸ್ಸು ಎಷ್ಟು ಅಂತ ಯಾಕೆ ತಿಳ್ಕೊಳ್ಬೇಕು, ತಿಳ್ಕೊಳ್ಳೋಂಥ ಅವಶ್ಯಕತೆ ಏನಿದೆ? ಇದೇ ವಿಚಾರ ಸ್ನೇಹಿತರೆ. ಹೆಂಗಸಿನ ವಯಸ್ಸು ಎಷ್ಟು ಅಂತ ಕೇಳಬಾರ್ದು, ಗಂಡಸಿನ ಸಂಬಳ ಎಷ್ಟು ಅಂತ ಕೇಳಬಾರ್ದು ಅನ್ನೋ ಕಾರಣ ಇದೆ. ಯಾವತ್ತಿಗೂ ಕೂಡ ಆ ತಾಯಿಯಾದವಳು ಅವಳ ದುಡಿಮೆಯನ್ನು ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ಅವರ ಜೀವನಕ್ಕೋಸ್ಕರ ಆ ಮುಡುಪಾಗಿ ಇಟ್ಟಿರ್ತಾರೆ. ಸರಿಯಾದ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾರೆ.
ಆ ರೀತಿ ಕೆಲಸ ಮಾಡೋದ್ರಿಂದ ಯಾಕೆ ಅವರ ವಯಸ್ಸು ಕೇಳಬೇಕು ಅನ್ನೋ ಒಂದು ಉದ್ದೇಶ ಇದೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತಿರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಈ ವಿಚಾರವನ್ನು ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.